ಇದು ಬಜೆಟ್ ಅಂದ್ರೆ ಸರ್ಕಾರ ನಮ್ಗೆ ಏನು ಅನುದಾನ ಕೊಡುತ್ತೆ, ಅಂದಾಜು ಅನುದಾನ ಏನು ಕೊಡುತ್ತೆ, ಅದರಲ್ಲಿ ನಮ್ಮ ಖರ್ಚೇನು ಒಂದು, ನಂತರ ನಮ್ಗೆ ಬರ್ತಕ್ಕಂಥ ಆದಾಯಗಳು ಏನೇನಿದೆ, ನಮ್ಮ ಪಂಚಾಯತಿಗೆ ಏನೇನು ಆದಾಯ ಬರುತ್ತೆ, ಟ್ಯಾಕ್ಸ್ ಮಾಡ್ತೀನಿ ಅಂತ ಇದ್ದಾಗ ಅದೊಂದು ಪರಿಪೂರ್ಣತೆ ಬರುತ್ತೆ. ನೂರು ರೂಪಾಯಿ ಖರ್ಚು ಮಾಡಿ ಎರಡು ರೂಪಾಯಿ ದುಡ್ದು ಎರಡು ರೂಪಾಯಿ ಖರ್ಚು ಮಾಡಿದ್ರೆ ಅದು ಆಗಲ್ಲ. ನೂರು ರೂಪಾಯಿದಾಗ ನಾನು ಎಷ್ಟು ಖರ್ಚು ಅದು ಅಂದ್ರೆ ಖರ್ಚು ಮಾಡೋದನ್ನು ಯಾವ ಉದ್ದೇಶಕ್ಕೆ ಬಳಸ್ತೀವಿ ಅನ್ನೋದು ಮುಖ್ಯವಾಗಿರುತ್ತೆ. ಆ ರೀತಿಯಾಗಿ ನಮ್ಮ ಸಿಬ್ಬಂದಿಯವರು ಮತ್ತು ಮುಖ್ಯಾಧಿಕಾರಿಗಳು ಎಲ್ಲರೂ ಸೇರಿ ಈ ಒಂದು ಇದನ್ನು ಮಾಡಿದ್ದಾರೆ. ಅದ್ರ ತಕ್ಕಂಗೆ ನಾವು ಏನಾದರೂ ಬದಲಾವಣೆಗಳಿತ್ತಂದ್ರೆ ಅಟ್ the time of ಇದು ಆಕ್ಷನ್ ಪ್ಲಾನ್ ಈ ತರ ಏನಾದ್ರು ಇದ್ದಾಗ, ದುಡ್ಡು ಅಲೋಕೇಶನ್ ಇದ್ದಾಗ ಅದು ಮಾಡ್ಬೋದು. ಇದನ್ನ ಸುಮ್ಮನೆ ಒಂದು ಪ್ರಿವಿಯಸ್ ಆಗಿ ಮಾಡಿದ್ದಾರೆ. ಇದು ನಾನು ಓದುತ್ತೀನಿ, ತಮ್ಮ ಅನುಮತಿ ಕೇಳ್ತೀನಿ. ಈ ಅಂದಾಜು ರಾಜಸ್ವ ಆದಾಯ ಕಾರ್ಯವಾರು ಪಟ್ಟಣ ಪಂಚಾಯತ್ ತಾವರಗೇರಾ ಸ್ವೀಕರಿಸಿದ ಅನುದಾನ, ಎಸ್ ಎಫ್ ಸಿ ವೇತನಗಳು, ಅನುದಾನಗಳು, granted reserve S F C and salary grant ಒಂದು ಕೋಟಿ ಎಪ್ಪತ್ತೇಳು ಸಾವಿರ. ಕಟ್ಟಡದ ಬಾಡಿಗೆ ಮತ್ತು ವಾಣಿಜ್ಯ ಬಾಡಿಗೆ ಮೂರು ಲಕ್ಷಗಳು ಅಂದಾಜು ನಮಗೆ ಆದಾಯ. ಕಟ್ಟಡ ಕಾಯ್ದೆಗಳಿಗೆ ಸಂಬಂಧಪಟ್ಟ ಶುಲ್ಕಗಳು ಐದು ಲಕ್ಷಗಳು. ಅಭಿವೃದ್ಧಿ ಶುಲ್ಕಗಳು ಮತ್ತು ಕಟ್ಟಡಗಳು ಐದು ಲಕ್ಷಗಳು. ಸ್ವೀಕರಿಸಿದ ಅನುದಾನ, ವಿದ್ಯುತ್ ಅನುದಾನಗಳು ಮೂವತ್ಮೂರು ಲಕ್ಷಗಳು. ಘನತ್ಯಾಜ್ಯ ನಿರ್ವಹಣೆ ಎಂಟು ಲಕ್ಷಗಳು. ಸ್ವೀಕರಿಸಿದ ಅನುದಾನ ಆ, ವಿದ್ಯುತ್ ಅನುದಾನಗಳು ಎಂಬತ್ತೆಂಟು ಲಕ್ಷಗಳು. ಬಳಕೆದಾರರ ಶು- ಶುಲ್ಕಗಳು, ನೀರು ಸರಬರಾಜು ಮತ್ತು ಒಳಚರಂಡಿ ಸಂಪರ್ಕಗಳು ಮತ್ತು ಬೋರ್ ಫೀ ಎಂಟು ಲಕ್ಷಗಳು. ಮಾರುಕಟ್ಟೆ ಶುಲ್ಕಗಳು ಎಪ್ಪತ್ತು ಸಾವಿರಗಳು. ಸ್ವೀಕೃತ ಅನುದಾನಗಳು, ಎಸ್ ಎಫ್ ಸಿ ಅನುದಾನ ಮತ್ತು ಮುಕ್ತ ನದಿ ಆರು ಲಕ್ಷಗಳು. ಆಸ್ತಿ ತೆರಿಗೆಯಿಂದ ಅರವತ್ತೇಳು ಲಕ್ಷ ಎಪ್ಪತ್ತು ಸಾವಿರ ನಾವು ಆದಾಯ ನಿರೀಕ್ಷೆ ಇದೆ. ದಂಡ ಮತ್ತು ಜುಲ್ ಜುಲ್ಮಾನೆ ಎಂಟು ಲಕ್ಷಗಳು. ಖಾತಾ ಪ್ರತಿ ಶುಲ್ಕ ಹನ್ನೆರಡು ಲಕ್ಷಗಳು. ಖಾತಾ ಬದಲಾವಣೆ ಶುಲ್ಕಗಳು ಎಪ್ಪತ್ತು ಲಕ್ಷ ಆ, ಏಳು ಲಕ್ಷ ಎಂಬತ್ತು ಸಾವಿರ ರೂಪಾಯಿಗಳು. ಇತರ ಶುಲ್ಕಗಳು, ಅದರ್ ಅದರ್ಸ್ ಎಕ್ಸ್ಪೆಂಡ್ ಶುಲ್ಕಗಳು ಎಂಟು ಲಕ್ಷ ಇಪ್ಪತ್ತು ಸಾವಿರ. ಉಪಕರ ಸಂಗ್ರಹಣೆ ಶುಲ್ಕಗಳು ಹದಿನೇಳು ಲಕ್ಷ ಐವತ್ತು ಸಾವಿರ. ಜಾಹೀರಾತು ತೆರಿಗೆಯಿಂದ ಇಪ್ಪತ್ತು ಸಾವಿರ ಇದೆ. ಒಟ್ಟು ಮೂರು ಕೋಟಿ ತೊಂಬತ್ತೆಂಟು ಲಕ್ಷ ಅರವತ್ತೇಳು ಸಾವಿರ ರೂಪಾಯಿ ಒಟ್ಟು ಇದು ನಮ್ದು ಆದಾಯನ ನಿರೀಕ್ಷೆ ಮಾಡಿದ್ವಿ. ತದನಂತರ ಮುಂದೆ ರಾ- ರಾಜಸ್ವ ಪಾವತಿಗಳು, ಇದು ಸಾರಿ, ಕಾರ್ಯ ವೇತನಗಳು ಮತ್ತು ಭತ್ಯೆಗಳು, ಸೌಲಭ್ಯಗಳು, ಪೇ ಅಲೋವೆನ್ಸಸ್ ಅಂಡ್ ಬೆನಿಫಿಷಸ್ ಒಂದು ಕೋಟಿ ನಲವತ್ಮೂರು ಸಾವಿರ. ಮತ್ತು ಕಾರ್ಯಾಲಯದಲ್ಲಿ ಕಾರ್ಯನಿರ್ವಹಿಸುವ ದಿನಗೂಲಿ ಸಿಬ್ಬಂದಿ ವೇತನ, ಡೈಲಿ ವೇಜ್ ಎಂಪ್ಲಾಯ್ ಸ್ಯಾಲರಿ ಆರು ಲಕ್ಷ ಎಂಬತ್ತು ಸಾವಿರ. ಬಾಡಿಗೆ ದರಗಳು, ತೆರಿಗೆಗಳು ಮತ್ತು ವಿಮೆಗಳು, rent rent rates, tax and insurance ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ. ಪುಸ್ತಕಗಳು, ನಿಯತಕಾಲಿಕಗಳು, ಮುದ್ರಣ ಲೇಖನ ಸಾಮಗ್ರಿಗಳು ಮತ್ತು ನಕಲಿ ವೆಚ್ಚಗಳು ಎರಡು ಲಕ್ಷದ ಐವತ್ತು ಸಾವಿರ. ಲೆಕ್ಕ ಶೋಧನಾ ಶುಲ್ಕ, ಆಡಿಟ್ ಫೀ ಎರಡು ಲಕ್ಷ ಐವತ್ತು ಸಾವಿರ. ಕಚೇರಿ ವೆಚ್ಚಗಳು ಹತ್ತು ಲಕ್ಷಗಳು. ಇತರೆ ಸಾಮಾನ್ಯ ವೆಚ್ಚಗಳು, ಅದರ್ ಜನರಲ್ ಎಕ್ಸ್ಪೆನ್ಸಿವ್ ಎರಡು ಎರಡು ಲಕ್ಷದ ಐವತ್ತು ಸಾವಿರಗಳು. ಹೊರಗುತ್ತಿಗೆ ಕಾರ್ಯಾಚರಣೆಗಳು ಅಂದ್ರೆ ಔಟ್ ಔಟ್ಸೋರ್ಸ್ಡ್ ಆಪರೇಟಿಂಗ್ ಎಕ್ಸ್ಪೆನ್ಸಿವ್ ಇಪ್ಪತ್ತು ಲಕ್ಷಗಳು, ಬ್ಯಾಂಕ್ ಶುಲ್ಕಗಳು ಐದು ಸಾವಿರ, ಕಾನೂನು ವೆಚ್ಚಗಳು ಎಪ್ಪತ್ತು ಸಾವಿರ, ಕಾರ್ಯಕ್ರಮ ವೆಚ್ಚಗಳು ಅಂದ್ರೆ ಪ್ರೋಗ್ರಾಮ್ ಎಕ್ಸ್ಪೆನ್ಸಿವ್ ಮೂರು ಲಕ್ಷಗಳು, ಜಾಹೀರಾತು ಪ್ರಚಾರ ಏಳು ಲಕ್ಷಗಳು, ಕೌನ್ಸಿಲ್ ಸಂಬಂಧಿಸಿದ ವೆಚ್ಚಗಳು ಎಂಟು ಲಕ್ಷಗಳು, ಶಕ್ತಿ ಮತ್ತು ಇಂಧನ ಎಂಟು ಲಕ್ಷಗಳು, ದುರಸ್ತಿಗಳು ಮತ್ತು ನಿರ್ವಹಣೆ ಮೂಲಭೂತ ಸೌಕರ್ಯಗಳು, ಆಸ್ತಿ ಮತ್ತು ಶೌಚಾಲಯಗಳು ಹತ್ತು ಲಕ್ಷವರೆಗೂ ಇದೆ. ಹೊರಗುತ್ತಿಗೆ ನೌಕರರ ವೆಚ್ಚ ಇಪ್ಪತ್ತಾರು ಲಕ್ಷಗಳು. ಕಾರ್ಯಕ್ರಮ ವೆಚ್ಚಗಳು ಅಂದ್ರೆ ಪ್ರೋಗ್ರಾಮ್ ಎಕ್ಸ್ಪೆನ್ಸಿವ್ ಒಂದು ಲಕ್ಷದ ಐವತ್ತು ಸಾವಿರ, ವಾಹನಗಳ ದುರಸ್ತಿ ಮೂರು ಲಕ್ಷಗಳು, ಶಕ್ತಿ ಮತ್ತು ಇಂಧನ ಪವರ್ ಅಂಡ್ ಫ್ಯೂಯಲ್ ಒಂದು ಕೋಟಿ ಇಪ್ಪತ್ತೊಂದು ಲಕ್ಷಗಳು, ದುರಸ್ತಿಗಳು ಮತ್ತು ನಿರ್ವಹಣೆ ನೀರು ಸರಬರಾಜು ಸಂಬಂಧಿತ ಆಸ್ತಿಗಳು repairs and maintenance water supply related assets ಐದು ಲಕ್ಷಗಳು, ಹೊರಗುತ್ತಿಗೆ ಕಾರ್ಯಾಚರಣೆ ವೆಚ್ಚಗಳು outsource operating expensive and others ಹನ್ನೆರಡು ಲಕ್ಷಗಳು. ಒಟ್ಟು ಈ ರೀತಿಯಾಗಿ ಮೂರು ಕೋಟಿ ಇಪ್ಪತ್ತೆಂಟು ಲಕ್ಷದ ಏಳು ಸಾವಿರ ರೂಪಾಯಿ ಎಕ್ಸ್ಪೆನ್ಸಿವ್ ಇದೆ.
ಅಧ್ಯಕ್ಷ, ಶಕ್ತಿ ಮತ್ತು ಇಂಧನ ಎರಡನೇ ಸಾರಿ ಬಂತು.
ವೆಚ್ಚಗಳು ಸರಿ, ಪರ್ಟಿಕ್ಯುಲರ್ ಫಸ್ಟ್ ಪೇಜ್ ಇದೆ. ಆ, ವಿವರಗಳು. ರಾಜಸ್ವ ಖಾತೆ ಅಂದ್ರೆ ರೆವಿನ್ಯೂ ಅಕೌಂಟ್ ಮೂರು ಕೋಟಿ ತೊಂಬತ್ತೆಂಟು ಲಕ್ಷದ ಅರವತ್ತೇಳು ಸಾವಿರ ರೂಪಾಯಿ ಇದೆ. ರಾಜಸ್ವ ಪಾವತಿಗಳು ರೆವಿನ್ಯೂ ಪೇಮೆಂಟ್ಸ್ ಮೂರು ಕೋಟಿ ಐವತ್ತೆಂಟು ಲಕ್ಷದ ಏಳು ಸಾವಿರ ರೂಪಾಯಿ. ರಾಜಸ್ವ ಖಾತೆಯಲ್ಲಿ ಹೆಚ್ಚುವರಿ ಕೊರತೆ ಸರ್ಪ್ಲಸ್ ಎರಡು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರ. ಬಂಡವಾಳ ಶಿಸ್ತು ಕ್ಯಾಪಿಟಲ್ ರಿಸಿಪ್ಟ್ಸ್ ಎರಡು ಕೋಟಿ ಎಪ್ಪತ್ತೆಂಟು ಲಕ್ಷಗಳು. ಬಂಡವಾಳ ಪಾವತಿಗಳು ಎರಡು ಕೋಟಿ ಎಪ್ಪತ್ತೆಂಟು ಲಕ್ಷಗಳು. ಅಸಾಧಾರಣ ಸ್ವೀಕೃತಿಗಳು ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷಗಳು. ಅಸಾಧಾರಣ ಪಾವತಿಗಳು ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷಗಳು. ಈ ರೀತಿಯಾಗಿ ನಾವು ಈ ಬಜೆಟ್ ಅನ್ನು ಮಂಡಿಸಲು ಎರಡು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರ ಉಳಿತಾಯ ಬಜೆಟ್ ಅನ್ನು ಈ ಆಯವ್ಯಯದಲ್ಲಿ ಮಂಡಿಸಲು ಇಚ್ಛೆ ಪಡುತ್ತೇನೆ.